ಏನ್ರಿ ಏನ್ರಿ ಮೀಡಿಯಾ, ಸಿಕ್ಕಾಪಟ್ಟೆ ದುಡ್ಡು ಬಂದಿದ್ಯಾ, ಸಿಕ್ಕಾಪಟ್ಟೆ ಸೂಟ್ ಕೇಸ್ ಬಂದಿದ್ಯಾ, ತಲೆ ಮೇಲೆ ಹಿಂಗ್ ಸುರಿದ್ ಬಿಟ್ಟಿದಾರ ಹೆಂಗೆ? ಹಣದ ಹೊಳೆ, ಮಳೆಗಾಲದಲ್ಲಿ ಹಣದ ಹೊಳೆ ಅಂತ ನಿಮ್ ತಲೆ ಮೇಲೇನೆ ಹಣ ಸುರಿದ್ ಬಿಟ್ಟಿದಾರ ಹೇಗೆ? ಬರ್ರೀ ದರ್ಶನ್, ಬರೀ ದರ್ಶನ್, ದರ್ಶನ್ ಬೇಲ್ ಕ್ಯಾನ್ಸಲ್ ಆಗತ್ತಾ, ದರ್ಶನ್ ಫಾರಿನ್ ಅಲ್ಲಿ ಶೂಟಿಂಗ್ ಕ್ಯಾನ್ಸಲ್ ಆಗತ್ತಾ, ಇಲ್ಲ ದರ್ಶನ್ ಮತ್ತೆ A1 A2 ಎಲ್ಲ ಸೇರ್ಕೊಂಡು 7 ಜನ ಜೈಲ್ ಸೇರ್ತಾರ ವಾಪಸ್? ಬರೀ ಇದೇನೇನ್ರಿ, ಒಂದು ಕೊಲೆ ಆರೋಪ ಹೊತ್ತಿರುವ 7 ಜನ, ಇಷ್ಟೇ ರೀ ವಿಚಾರ. ಆಲ್ರೆಡಿ ಅವ್ರಿಗೆ ಜೈಲಲ್ಲಿದ್ರು, ಜೈಲಿಂದ ಹೊರಗಡೆ ಬಂದ್ರು, ಬೇಲ್ ತಗೊಂಡು ಲೀಗಲಿ ಎಲ್ಲ ನಡೆದಿದೆ. Suppose if at all bail cancel ಆದ್ರೆ ಅದನ್ನ ಒಂದ್ ಲೈನಲ್ಲಿ ನ್ಯೂಸ್ ಹಾಕಿದ್ರೆ ಸಾಕಲ್ವೇನ್ರಿ? ಸಾಕಾಗಲ್ವಾ? ಸರಿ ಆಯ್ತು, ನ್ಯೂಸ್ ಮಾಡಿ ನೀವು ಅರ್ಧ ಗಂಟೆ ಪ್ರೈಮ್ ಟೈಮಲ್ಲಿ ನ್ಯೂಸ್ ಮಾಡ್ರಿ. ಆದ್ರೆ ಒಂದು SIT ರಚನೆ ಆಗಿದೆ ರಾಜ್ಯದಲ್ಲಿ. SIT ರಚನೆ ಆಗಿ ಒಂದು ನೂರಾರು ಕೊಲೆ ನಡೆದಿದೆ, ಅತ್ಯಾಚಾರಗಳು ನಡೆದಿದೆ, ಹೆಣ್ಣು ಮಕ್ಕಳ ಮಾರಣ ಹೋಮ ನಡೆದಿದೆ ಅಂತ ಹೇಳಿ ಒಂದು SIT ರಚನೆ ಆಗಿ ತನಿಖೆ ನಡೀತಾ ಇದೆ. ಇದ್ರ ಬಗ್ಗೆ ಒಂದ್ ಸಿಂಗಲ್ ಲೈನ್ ನ್ಯೂಸ್ ಬೇಡವೇನ್ರಿ? ಎಲ್ರಿ ಹೋಯ್ತು ನಿಮ್ಮ ನೈತಿಕತೆ? ಪ್ರೊಫೆಷನಲ್ ಎಥಿಕ್ಸ್ ಇಲ್ವೇನ್ರಿ ಮೀಡಿಯಾ? ಏನ್ರಿ ಮೀಡಿಯಾ ಮಾರ್ಕೊಂಡ್ಬಿಟ್ರಾ? ಬೇಕಾದಷ್ಟು ದುಡ್ಡು ಬಂತ? ನಮ್ಮ ಹೆಂಡ್ತಿ ನಮ್ಮ ಮಕ್ಳು ಖುಷಿಯಾಗಿದ್ರೆ ಸಾಕು ಅನ್ಕೊಳ್ತಾ ಇದ್ದೀರಾ? ನಿಮ್ಮನೆ ಹೆಣ್ಮಗಳಿಗೆ ಈ ತರ ಏನಾದ್ರೂ ಒಂದ್ ಸಮಸ್ಯೆ ಆಗಿದ್ರೆ, ಈ ತರ 22 ವರ್ಷ ಆದ್ರೂ ನಿಮ್ಮನೆ ಹೆಣ್ಮಗಳು ಮನೆಗೆ ಬರ್ಲಿಲ್ಲ, ಮಿಸ್ಸಿಂಗ್ ಕೇಸು, ಹಿಂದೂ ಧರ್ಮದಲ್ಲಿ ಹುಟ್ಟಿರೋ ಹೆಣ್ಮಗಳು ಅಂತ್ಯ ಸಂಸ್ಕಾರನೂ ಆಗಿಲ್ಲ, ನನಗೆ ಅದ್ರದ್ದು ಅಸ್ಥಿ ಪಂಜರ ಇದ್ರು ಕೊಡಿ, ನಾನು ಅಂತ್ಯ ಸಂಸ್ಕಾರ ಮಾಡ್ಕೋತೀನಿ ಅಂತ ಹೇಳಿ ಒಂದು ತಾಯಿ ಅಂಗಲಾಚ್ತಾ ಇದ್ದಾಳೆ. ಅದ್ರ ಬಗ್ಗೆ ನಿಮಗ್ ಗಮನ ಇಲ್ಲ ಅಲ್ಲ? ಅದನ್ನ ಪ್ರೈಮ್ ನ್ಯೂಸ್ ಹಾಕ್ಬೇಕು ಅಂತಿಲ್ಲ ಅಲ್ಲ? ಬ್ರೇಕಿಂಗ್ ನ್ಯೂಸ್ ಆಗೋದೇ ಇಲ್ಲ ಅಲ್ಲ? ದರ್ಶನ್ ಫಾರಿನ್ ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ರೆ ಅದು prime news. Darshan bail cancel ಆಗುತ್ತಾ ಆಗಲ್ವಾ ಅಂತ 100 ಸತಿ ನ್ಯೂಸ್, ಒಂದ್ ಸತಿ ಕೂಡ ಅಲ್ಲ, ಒಂದ್ ಸತಿನೂ ಅಲ್ಲ. ಒಂದ್ ಲೈನಲ್ಲಿ ಹಾಕೋ ನ್ಯೂಸ್ನ ಇಡೀ ದಿನ ಹರ್ಚ್ಕೊಂತ ಇದೀರಲ್ಲ, ಥೂ, ನಿಮ್ ಜನ್ಮಕ್ ನಾಚಿಕೆ ಆಗಲ್ವಾ? ಸರಿ ಹೋಗ್ಲಿ, ಈ SIT ತನಿಖೆ ರಚನೆ ಆಗಕ್ಕೆ ಕಾರಣಕರ್ತರಾದ 339 ಜನ ಪ್ಲಸ್ ಇನ್ನೊಂದಷ್ಟು ಯೂಟ್ಯೂಬರ್ಸು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸು, ಜನ ದಂಗೆ ಎದ್ದಿದ್ದಾರೆ ಇವತ್ತು, ಜನ ದಂಗೆಗೆ ಎದ್ದಿದ್ದಾರೆ. ನಾನ್ ನೋಡ್ದಂಗೆನೆ ಸುಮಾರು ಜನ ವಕೀಲರು, ಸುಮಾರು ಜನ ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇರುವಂತವ್ರು ಇವತ್ತು ಅವ್ರ ಮೇಲೆ ಕೇಸ್ಗಳನ್ನ ಹಾಕಿ ಅವ್ರ ಮೇಲೆ ಏನು ದೌರ್ಜನ್ಯ ಎಸಗ್ತಾ ಇದ್ದೀರಾ, ಅವ್ರ ಯೂಟ್ಯೂಬ್ ಚಾನೆಲ್ಗಳನ್ನ ಕ್ಲೋಸ್ ಮಾಡಿಸ್ತಾ ಇದ್ದೀರಾ. ಇಷ್ಟೆಲ್ಲಾ ನಡೀತಾ ಇದ್ರು ನಾವಿಷ್ಟು ದೊಡ್ಡ ದೊಡ್ಡ ಚಾನೆಲ್ ಇಟ್ಕೊಂಡಿದೀವಪ್ಪ, ನಾಚಿಕೆ ಮಾನ ಮರ್ಯಾದೆ ಇಲ್ದಂಗೆ ಒಂದ್ ಲೈನ್ ನ್ಯೂಸ್ ಆದ್ರೂ ಅಟ್ಲೀಸ್ಟ್ ಒಂದ್ ನ್ಯೂಸ್ ಲೈನ್ ಆದ್ರೂ ಹಾಕೋಣ ನಾವು, ಈ ತರ ಒಂದ್ ತನಿಖೆ ನಡೀತಾ ಇದೆ SIT ಇಂದ ಈ ತರ ವಿಚಾರದಲ್ಲಿ ಅಂತ ಹೇಳಿ ಹಾಕೋ ಸ್ಪೈನ್ ಇಲ್ವೇನ್ರಿ? ಬೆನ್ಮೂಳೆ ಮುರಿದಾಕ್ಬಿಟ್ಟವ್ರ ನಿಮ್ಗೆ?
ಹೆಂಗೋ ಬಾಯಂತೂ ಮುಚ್ಚಿಬಿಟ್ಟಿದ್ದಾರೆ. ಯಾಕೆ ಹಣದ ಮೂಟೆನ ತುರುಕ್ಬಿಟ್ಟವ್ರಲ್ಲ, ಹಿಂಗೆ ತುರುಕ್ಬಿಟ್ಟಿದ್ದಾರೆ. ನಮ್ಮ ಮೋದಿಜಿ ಹೇಳ್ತಾರಲ್ಲ, ಇದ್ರಲ್ಲಿ ಏನು ನಿಮ್ಗೆಲ್ಲ ಸ್ವಿಸ್ ಬ್ಯಾಂಕ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಇದೆ, ಅದ್ ರಿಲೀಸ್ ಆದ್ರೆ ನಿಮ್ಮ ಅಕೌಂಟ್ಗೆಲ್ಲ 15 ಲಕ್ಷ ಬರುತ್ತೆ ಅಂತ. ಆತರ ಸಾವಿರಾರು ರೂಪಾಯಿ ಕೋಟ್ಯಾಂತರ ರೂಪಾಯಿ ತಗೊಬಂದ್ ನಿಮ್ ಬಾಯಿಗೆ ತುರುಕ್ಬಿಟ್ಟಿರ್ಬೇಕೆಲ್ಲ. ಸಾಮಾನ್ಯ ಜನ ಹೆಂಗೋ ಮೋದಿಜಿ ಕೊಡ್ಲಿಲ್ಲ ಅಂತ ಕಾಯ್ಕೊಂಡಿದ್ದಾರೆ, 15 ಲಕ್ಷ ಬರುತ್ತೆ ಅಂತ. ನಿಮಗ್ ಬೇಕಾದಷ್ಟು ಬಂದ್ಬಿಟ್ಟಿರತ್ತೆ ಮೀಡಿಯಾದವ್ರಿಗೆ. ಇಲ್ಲಾಂದ್ರೆ ಈ ಪಾಟಿ ಬಾಯಿ ಮುಚ್ಕೊಂಡಂತೂ ಖಂಡಿತ ಇರ್ತಾ ಇರ್ಲಿಲ್ಲ ರೀ. ಮನುಷ್ಯನಾದವನು, ಮನುಷ್ಯತ್ವ ಇದ್ದವನು, ಮೀಡಿಯಾದವನು ಯಾವನೇ ಆಗಿದ್ರು ನಿಜವಾಗ್ಲೂ ಹೀಗಿರ್ತಾ ಇರ್ಲಿಲ್ಲ. ನನಗೆ ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಆಸೆ ಇದೆ, ಯಾವುದೋ ಒಬ್ಬ ವ್ಯಕ್ತಿ ಒಂದು ಬಾಹುಬಲಿ ಬಂದಂಗೆ ಮೀಡಿಯಾದಲ್ಲಿ ಬಂದು ಈ ಕೇಸನ್ನ ಟೇಕಪ್ ಮಾಡಿ, ಕೇಸ್ ಅಂತ ಹೇಳಲ್ಲ, ಈ ವಿಚಾರಗಳನ್ನ ಟೇಕಪ್ ಮಾಡಿ ಒಂದಷ್ಟು ಬೆಂಡೆತ್ತಾನ್ರಿ, ಬೆಂಡೆತ್ತಾನೆ. I am waiting for him. ಯಾರೋ ಒಬ್ರು ಬರ್ತಾರೆ, ಹಿಮ್ ಆರ್ ಹರ್, ಯಾರೋ ಒಬ್ರು, ಹಿ ಆರ್ she, ಯಾರೋ ಒಬ್ರು ಬರ್ತಾರೆ. ಡೆಫಿನೆಟ್ ಆಗಿ ನಿಮ್ಗೆಲ್ಲ ಕಾದಿದೆ. ಯಾವ ಮೀಡಿಯಾ ಗೊತ್ತಿಲ್ಲ, ನಿಜವಾಗ್ಲೂ ಹೀರೋ ಹೀರೋ ಆಗ್ತಿರ್ರಿ ನೀವು, ಇತಿಹಾಸದ ಪುಟಗಳಲ್ಲಿ ಉಳ್ಕೊಳ್ತೀರಿ ನೀವು. ಆದ್ರೆ ಈ ರಾಕೇಶ್ ಅಂತ ಒಬ್ಬ ಇದಾನಲ್ಲ, ಮೂರ್ ಕಾಸು ಸರಿಯಾಗಿ ಬರುತ್ತೆ ನನಗೆ, ಆ ತರ ಮಾತ್ರ ಆಗ್ಬೇಡಿ. ಆ ಪವರ್ ಟಿವಿ ರಾಕೇಶ ಇದಾನಲ್ಲ, ಹುಚ್ಚ ಅಲ್ಲ ರೀ. ಒಬ್ಬ ಮಾಧ್ಯಮದಲ್ಲಿ ಕುತ್ಕೊಂಡು, ಅದು ಅಷ್ಟು ದೊಡ್ಡ ಚಾನೆಲ್ ಅಲ್ಲಿ ಕುತ್ಕೊಂಡು ಮಾತಾಡ್ತಾನೆ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವೇನ್ರಿ? ಒಬ್ಬ ಸಮೀರ್ ಅನ್ನೋ ಹುಡುಗನಿಗೆ ಹೇಳ್ತಾನೆ, ನೀನು ಯಾರೋ ಇನ್ನೊಬ್ರು ತಿಮ್ಮರೋಡಿ ಅನ್ನೋರ್ನ ನೀನ್ ಅಪ್ಪ ಅಂತ ಕರಿ, ಇನ್ಯಾರೋ ಮಟಣ್ಣನವರನ್ನ ಅಪ್ಪ ಅಂತ ಕರಿ ಅಂತ. ನಾಚಿಕೆ ಆಗಲ್ವೇನ್ರಿ ಇವನ್ಗೆ? ಇವನ್ ಮನುಷ್ಯನೇನ್ರಿ? ಇವನೆಲ್ಲ ಮೀಡಿಯಾ ನಡೆಸ್ಬೇಕೇನ್ರಿ? ಏನ್ರಿ ಏನ್ರಿ ಬಂದಿದೆ ನಿಮ್ ಚಾನೆಲ್ಸ್ಗೆ? ಏನಾಗಿದೆ ನಿಮ್ಗೆ? ಥೂ, ಹಣ ಅಂದ್ರೆ ಇಷ್ಟು ಕೂಡ ನಾಚಿಕೆಗೆಟ್ಟವ್ರ ನೀವು? ಭಾರತದಲ್ಲಿ ಬೇರೆ ರೀತಿಯಾಗಿ ಹಣ ಸಂಪಾದನೆ ಮಾಡಕ್ಕೆ ಆಗಲ್ವಾ? ಹೆಣ್ಣು ಮಕ್ಕಳ ಹೆಣದ ಮೇಲೆ ಹಣ ಬೇಕಾ? ಹೆಣ್ಣು ಮಕ್ಕಳ ಅಸ್ಥಿ ಪಂಜರಗಳ ಮೇಲೆ ಹಣ ಬೇಕಾ? ಹೆಣ್ಣು ಮಕ್ಕಳ ಮಾನದ ಮೇಲೆ ಅತ್ಯಾಚಾರ ಆಗಿರೋ ವಿಚಾರದಲ್ಲಿ ನಿಮ್ಗೆ ಹಣ ಬೇಕೇನ್ರಿ? ಅದರಿಂದನೇ ನಿಮ್ ಹೊಟ್ಟೆ ತುಂಬೋದಾ? ನಿಮ್ ಹೆಂಡತಿ ಮಕ್ಕಳಿಗೆ ಊಟ ಹಾಕೋದಾ ನೀವು? ನಾಚಿಕೆ ಆಗ್ಬೇಕ್ರಿ. If you buy something from that money, ಏನಾದ್ರೂ ನೀವು ಹಣದಿಂದ ಏನಾದ್ರೂ ತಗೊಂಡ್ರೆ ಆ ಅಸ್ಥಿ ಪಂಜರಗಳ ಮೇಲೆ ಹೋದಂಗೆ, ಒಂದ್ ಕಾರ್ ತಗೊಂಡ್ರೆ ಒಂದ್ ಅಸ್ಥಿ ಪಂಜರದ ಮೇಲೆ ಕುತ್ಕೊಂಡು ಹೋದಂಗೆ. ನಾಚಿಕೆ ಆಗ್ಬೇಕು ನಿಮ್ಗೆ. ಡೆಡ್ ಬಾಡಿಗಳ ಮೇಲೆ ನೀವು ರಾಜಕಾರಣ ಮಾಡ್ತೀರಾ, ಓಕೆ. ಮೀಡಿಯಾದವರು ನಿಮಗ್ ನಾಚಿಕೆ ಆಗಲ್ವಾ ಮೀಡಿಯಾದವ್ರಿಗೆ? ನಮ್ಮ ಸಂವಿಧಾನದ 4ನೇ ಅಂಗ ಅಂತ ಕರ್ಸ್ಕೊಂಡಿರೋ ಮೀಡಿಯಾದವ್ರಿಗೆ ನಿಮಗ್ ನಾಚಿಕೆ ಆಗಲ್ವೇನ್ರಿ? ಒನ್ ಲೈನ್ ನ್ಯೂಸು ಯಾವ್ದಾದ್ರೂ ಒಂದ್ ಚಾನೆಲ್ ಅಲ್ಲಿ ಬಂದಿದ್ಯಾ? ಬಂದಿದ್ಯೇನ್ರಿ? One line news at least.
ಆ ರಾಕೇಶ್ ಅಂತ ಇದಾನಲ್ಲ, ಅವನಂತೂ ನಿಜವಾಗ್ಲೂ ಮನುಷ್ಯನೇ ಅಲ್ಲ. ಅವನ ಮೇಲೆ ನಿಜವಾಗ್ಲೂ ಕೇಸ್ ಫೈಲ್ ಮಾಡಬೇಕು. ಒಬ್ಬ ಹುಡುಗನನ್ನ ನೀನು ಬೇರೆ ಅವರನ್ನ ತಂದೆ ಅಂತ ಕರಿ, ಅಪ್ಪ ಅಂತ ಕರಿ ಅಂತ ಹೇಳ್ತಾನಲ್ಲ, ಅವನ ಮೇಲೆ ಕೇಸ್ ಫೈಲ್ ಆಗ್ಬೇಕು. ಏನ್ ಅವನು ಅವನಿಗೆ ಹೇಳ್ಕೊಂಡಿದ್ದ ಹೇಗೆ? ಅವನನ್ನ ಅದೇ ಮಾತು ಕೇಳಿದ್ರೆ ನೀನ್ ಬೇರೆಯವ್ರನ್ನ ಅಪ್ಪ ಅಂತ ಕರಿ ಅಂತ. ಅಷ್ಟು ದುಡ್ಡು ತಿಂದಿದ್ಯೇನೋ ರಾಕೇಶ ನೀನು, ಪವರ್ ಟಿವಿ ರಾಕೇಶ, ಅಷ್ಟು ನುಂಗ್ಸಿದಾರ ನಿನಗೆ? ಅಷ್ಟು ನುಂಗಿಸ್ಬಿಟ್ಟಿರ್ಬೇಕು, ಇಲ್ಲಾಂದ್ರೆ ಈ ತರ ಮಾತುಗಳಂತೂ ಖಂಡಿತ ಬರಲ್ಲ. ನೋಡಿ ಸ್ನೇಹಿತರೆ, ಇವತ್ತು ನ್ಯಾಯ ಸಿಗ್ಬೇಕು ಅಂತಂದ್ರೆ ದರ್ಶನ್ ನ್ಯೂಸ್ನ ತೋರಿಸ್ತಾ ಇರೋ ಈ ಮೀಡಿಯಾಗಳಿಗೆ ಕ್ಯಾಕರ್ಸ್ ಉಗಿಬೇಕು, ಕ್ಯಾಕ್ಥು ಅಂತಾನೆ ಉಗಿಬೇಕು, ತಪ್ಪೇ ಇಲ್ಲ ಎಷ್ಟು ಉಗಿದ್ರು. ಎನಿವೇಸ್ ಫ್ರೆಂಡ್ಸ್, ತುಂಬಾ ಬೇಜಾರಾಗತ್ತೆ. ಎಷ್ಟೋ ಪಾಪ ಸ್ನೇಹಿತರ ಚಾನೆಲ್ಗಳು, ಯೂಟ್ಯೂಬ್ ಚಾನೆಲ್ಸ್ಗಳು, ಥರ್ಡ್ I, ಆಮೇಲೆ ಏನೋ ಇನ್ನೊಂದೆರಡು ಸಮೀರ್ದು ಯೂಟ್ಯೂಬ್ ಚಾನೆಲ್ ಇರ್ಬೋದು, ಇನ್ನೊಂದು ಸುಮಾರು ಅಕ್ಷರ ಚಾನೆಲ್ ಇರ್ಬೋದು, ಸುಮಾರು ಯೂಟ್ಯೂಬ್ ಚಾನೆಲ್ಸ್ ಬಂದಾಗೋಗಿದೆ. ಸೊ ನಾವಾದ್ರೂ ಅಟ್ಲೀಸ್ಟ್ ಸ್ವಲ್ಪ ಮಾನವೀಯತೆ ತೋರ್ಸೋಣ. ಪ್ರತಿಯೊಬ್ರು ಒಂದೊಂದು ವಿಡಿಯೋ ಮಾಡಿ ನಿಮ್ಮ ಫೇಸ್ಬುಕ್ ಅಲ್ಲಿ ಹಾಕಿ, ಜೊತೆಗೆ ಅವೇರ್ನೆಸ್ ನಿಮ್ಗೆ ಹೇಗ್ ಸಾಧ್ಯನೋ ಹಾಗೆ ಮಾಡಿ. ಅಟ್ಲೀಸ್ಟ್ ಯಾರೋ ಒಬ್ಬ ಸ್ಪೈನ್ ಇದ್ದವನು, ಯಾರೋ ಒಬ್ಬ ಸಾಮಾಜಿಕ ಕಳಕಳಿ ಇದ್ದವನು, ಯಾರೋ ಒಬ್ಬ ಮಹಿಳಾ ಪರ ತಾಯಿಯ ರಕ್ಷಣೆಗೆ ಬಂದು ನಿಲ್ಲೇ ನಿಲ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching this video. Please share the video. Thank you friends. ಏನ್ರಿ ಏನ್ರಿ ಮೀಡಿಯಾ, ಎಷ್ಟ್ರೀ ಸೂಟ್ ಕೇಸ್ ಬಂತು ನಿಮ್ಗೆ? ಬರ್ರೀ ದರ್ಶನ್, ಯಾವುದೇ ಚಾನೆಲ್ ಹಾಕಿ ಬರೀ ದರ್ಶನ್. ಹೈಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ ಹೋದ್ರು ಬೇಲ್ ಕ್ಯಾನ್ಸಲ್ ಆಗತ್ತಾ? ಫಾರಿನ್ ಅಲ್ಲಿ ಆಗ್ತಾ ಇರೋ ಶೂಟಿಂಗ್ ಕ್ಯಾನ್ಸಲ್ ಆಗತ್ತಾ? ಬರ್ರಿ ಇದೆ, ವಾಪಸ್ ಜೈಲ್ ಸೇರ್ತಾರ ದರ್ಶನ್? ಬೇರೆ ಏನು ಇಲ್ವೇನ್ರಿ ಮೀಡಿಯಾ? ಬೇಕಾದಷ್ಟು ಸೂಟ್ ಕೇಸ್ಗಳು, ಬೇಕಾದಷ್ಟು ಹಣದ ಮಳೆ ಸುರಿದಿದ್ಯಾ ಹೆಂಗೆ? ಹೇಳ್ಬೇಕು, ಮಾತಾಡ್ಬೇಕು, ಇವತ್ತು ಬಾಯಿ ಬಿಡ್ಬೇಕು ನೀವು. ಥೂ ನಿಮ್ ಜನ್ಮಕ್ಕೆ. ನಾಲ್ಕನೇ ಅಂಗ ಅಂತ ಅನಿಸ್ಕೊಂಡಿರೋ ನೀವು, ಇಲ್ಲಿ ಅತ್ಯಾಚಾರಗಳು ನಡೆದಿದೆ, ಕೊಲೆಗಳು ನಡೆದಿದೆ, ಅದ್ರ ಬಗ್ಗೆ SIT ರಚನೆ ಆಗಿದೆ ರೀ. ರಾಜ್ಯದ ನ್ಯೂಸ್ ಇವತ್ತು sensational news, breaking news, national international level ಅಲ್ಲಿ ಜನ ಈ ಕಡೆ ನೋಡ್ತಾ ಇದ್ದಾರೆ, ನಮ್ ದೇಶ ನೋಡ್ತಾ ಇದ್ದಾರೆ. ಯಾವ ತರ ಡಿಸಿಷನ್ ತಗೊಳ್ತಾರೆ ಇವರು? ಇಷ್ಟು ದೊಡ್ಡ ಹತ್ಯಾಕಾಂಡನೆ ನಡೆದೋಗಿದೆ, ಇಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ, ಯಾಕ್ರಿ ಮಾತಾಡ್ತಾ ಇಲ್ಲ ಮೀಡಿಯಾ? ಏನ್ ಅಷ್ಟು ತಿಂದುಬಿಟ್ಟಿದ್ದೀರಾ? ಅಷ್ಟು ತಿಂದುಬಿಟ್ಟಿದ್ದೀರೇನ್ರಿ? ನಿಮ್ಗೆ ಸ್ವಲ್ಪನೂ ಕರ್ಟಸಿ ಬೇಡವಾ? ಪ್ರೊಫೆಷನಲ್ ಎಥಿಕ್ಸ್ ಅಂದ್ರೆ ಗೊತ್ತಿದೆಯೇನ್ರಿ ಮೀಡಿಯಾ ನಿಮ್ಗೆ? ಏನ್ರಿ ಮೀಡಿಯಾ, ಪ್ರೊಫೆಷನಲ್ ಎಥಿಕ್ಸ್ ಗೊತ್ತಿದೆಯೇನ್ರಿ? ನೀವು ಯಾರು ನೋಡೋದನ್ನ ನೋಡ್ಬೇಕು. ಶಿವನ ಮೂರನೇ ಕಣ್ಣಿದ್ದಂಗೆ ಮೀಡಿಯಾ. ನೀವು ಕಾನ್ಶಿಯಸ್ ಕೀಪರ್ಸ್.
ಎಲ್ಲಾದ್ರೂ ಏನಾದ್ರೂ ತಪ್ಪು ನಡೀತಾ ಇದೆ ಅಂತಂದ್ರೆ ಸರ್ಕಾರ ಆಗಿರ್ಬೋದು, ಜನ ಆಗಿರ್ಬೋದು, ಎಲ್ರಿಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗಿ ನೀವು ಅದ್ರ ಪರ ನಿಂತ್ಕೊಳ್ಬೇಕ್ರಿ. ನೀವೇ ಕೈ ತೊಳ್ಕೊಂಡ್ಬಿಟ್ರೆ ಹಿಂಗೆ ಹಣ ತಗೊಂಡು ಯಾರ್ರಿ? ಬರೀ ದರ್ಶನ್ ಒಬ್ರೇನೇನ್ರಿ? ದರ್ಶನ್ ಮೇಲಿರೋದು ಒಂದು ಕೊಲೆ ಆರೋಪ, ಅದಕ್ಕೆ ಬೇಲ್ ಆಗಿದೆ, ಅದು ಲೀಗಲ್ ಪ್ರೋಸೆಸ್ ನಡೀತಾ ಇದೆ, ಅದು ಕೋರ್ಟಲ್ಲಿದೆ. ಬರೀ ಅದೇನಾ? ಬರೀ ಅದೇ. ಎಲ್ಲೋದ್ರು ಅವ್ರು ಊಟ ಮಾಡಿದ್ರ, ತಿಂದ್ರ, ನಿದ್ದೆ ಮಾಡಿದ್ರ, ಬರೀ ಇದನ್ನೇ ಹಾಕೋದಾ? ಬೇರೆ ಏನು ಇಲ್ವೇನ್ರಿ? ಗೋಧಿ ಮೀಡಿಯಾ ಅಂತ ಕರ್ಸ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ ಬಿಡಿ. ನಾಚಿಕೆನೇ ಆಗಲ್ಲ ನಿಮ್ಗೆ, ಸ್ವಲ್ಪ ಕೂಡ ನಾಚಿಕೆ ಇಲ್ಲ ನಿಮ್ಗೆ. SIT ರಚನೆ ಆಗಿದೆ ರೀ. ಏನಕ್ಕೆ ರಚನೆ ಆಗಿದೆ? ಯಾವ ಗ್ರೌಂಡ್ಸ್ ಅಲ್ಲಿ ರಚನೆ ಆಗಿದೆ? ಇಷ್ಟು ದೊಡ್ಡ ವಿಚಾರ ಕರ್ನಾಟಕದಲ್ಲಿ ನಡೀತಾ ಇದೆ. ಜನ ಎಲ್ಲ ಮೀಡಿಯಾ ಟಿವಿ ಹಾಕೋದೇ ಅದಕ್ಕೆ. ಜನಕ್ಕೆ ಗೊತ್ತಿದೆ, ಜನನೇ ಏನೋ ಸೆಲ್ಫ್ ರಿಸರ್ಚ್ ಮಾಡ್ಕೊಂಡ್ಬಿಡ್ತಾ ಇದೆ, ಏನ್ ನಡೀತಾ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ಅವ್ರವ್ರೇ ರಿಸರ್ಚ್ ಮಾಡ್ಕೊಂಡು ನಮ್ಗಳಿಗೆ ಫೋನ್ ಮಾಡ್ತಾರ್ರಿ. ನಮಗ್ ಫೋನ್ ಮಾಡ್ತಾರೆ, ಮೇಡಮ್ ಆ ಕಡೆ ಜಿಲ್ಲೆನಲ್ಲಿ ಏನ್ ನಡೀತಾ ಇದೆ ಮೇಡಮ್, ಇವಾಗ ನಾವೆಲ್ಲ ಸೇಫ್ ಇದೀವಾ ಮೇಡಮ್, ಹೆಂಗಿದೆ ಮೇಡಮ್, ಮಳೆ ಎಲ್ಲ ಚೆನ್ನಾಗಿದ್ಯಾ ಅಲ್ಲಿ ಅಂತ ಅವ್ರು ವಿಚಾರಿಸ್ತಾ ಇದ್ದಾರೆ. ನಿಮ್ದಿಲ್ರಿ ಅಪ್ಡೇಟ್ಸು, ಬ್ರೇಕಿಂಗ್ ನ್ಯೂಸ್ ಎಲ್ರಿ ಮೀಡಿಯಾ ಏನ್ರಿ?